ಯಾರೋ ಒಬ್ಬ ಪುಣ್ಯಾತ್ಮ ಬಳಸಿರುವಂತ ಪದಬಳಕೆ ಇದು, ಕೀಳು ಜಾತಿಯ ಹೆಣ್ಣು ಮಗಳು. ಜಾತಿ ತಾರತಮ್ಯ ರಹಿತವಾದಂತಹ ಸಮಾಜದಲ್ಲಿ ನಾವು ಬದುಕಬೇಕಾದಂತಹ ಸಮಾಜದಲ್ಲಿ ಬಸವಣ್ಣನವರು ಕಂಡಂತಹ ಕನಸನ್ನ ಸಾಕಾರಗೊಳಿಸುವಂತಹ ದಾರಿಯಲ್ಲಿ ಕಾಣಬೇಕಾದಂತಹ ಸಮಾಜದಲ್ಲಿ ಇವತ್ತು ಹೆಣ್ಣು ಮಕ್ಕಳ ಮೇಲೆ ಅತಿ ಕ್ರೂರವಾಗಿ ಅತ್ಯಾಚಾರಗಳು, ಅನಾಚಾರಗಳು ನಡೀತಾ ಇದೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಾರ್ದು. ಇವತ್ತು ನನ್ನ ಮುಂದೆ ಒಂದು ಹೆಣ್ಣು ಮಗಳಿದೆ. ಕಳೆದ ನಾಲ್ಕೈದು ತಿಂಗಳ ಹಿಂದೆ ನಿರಂತರವಾಗಿ ಆಕೆ ಮೇಲೆ ಮೃಗದ ಹಾಗೆ ವರ್ತಿಸಿ ಅತಿ ಕ್ರೌರ್ಯದಿಂದ ಅತ್ಯಾಚಾರವನ್ನು ಮಾಡಲಾಯಿತು. ಕಳೆದ ಸತತ ಮೂರು ವರ್ಷಗಳಿಂದ ಆತ ಆಕೆ ಈ ಒಂದು ಸಮಸ್ಯೆಯನ್ನ ತೋರ್ಕಂತ ಬಂದಿದೆ. ಕಳೆದ ಐದಾರು ತಿಂಗಳಿಂದ ಯಾವುದೇ ಸ್ಟೇಷನ್ಗೆ ಹೋದ್ರು ಸಹ ಆಕೆಗೆ ನ್ಯಾಯ ಸಿಗ್ಲಿಲ್ಲ. ಮಹಿಳಾ ಆಯೋಗಕ್ಕೂ ಸಹ ದೂರನ್ನ ದಾಖಲಿಸಿದ್ರು, ಮಹಿಳಾ ಆಯೋಗದಲ್ಲೂ ಸಹ ಆಕೆಗೆ ನ್ಯಾಯ ಸಿಗ್ಲಿಲ್ಲ. ಆಕೆಯನ್ನ ಮೂರು ವರ್ಷದಿಂದ ನಂಬಿಸ್ತಾನೆ ಪ್ರೀತಿ ಹೆಸರಲ್ಲಿ, ಆಕೆಯ ಮೇಲೆ ಕ್ರೌರ್ಯದಿಂದ ಬಲಾತ್ಕಾರವನ್ನು ಮಾಡ್ತಾನೆ, ಅತ್ಯಾಚಾರವನ್ನು ಮಾಡ್ತಾನೆ. ಕೇಳಲಿಕ್ಕೆ ಹೋದ್ರೆ ನನ್ನ ಹತ್ರ ವಿಡಿಯೋಸ್ ಇದೆ, ಫೋಟೋಸ್ ಇದೆ. ಹೆಣ್ಣಿನ ಅಸಹಾಯಕತೆಯನ್ನ, ನೊಂದಂತಹ ಹೆಣ್ಣಿನ ಅಸಹಾಯಕತೆಯನ್ನ ಬಳಸ್ಕೊಳ್ಳುವಂತಹ ವರ್ಗ ಇದೆಯಲ್ಲ, ಇದಕ್ಕೆ ಒಂದು ದೊಡ್ಡ ಬಹುದೊಡ್ಡದಾದಂತಹ ಕಾನೂನು ಜಾರಿ ಆಗ್ಬೇಕು. ಎಂತ ನನ್ನ ಮಕ್ಕಳನ್ನ ರೋಡಲ್ಲಿ ನಿಲ್ಲಿಸಿ ದುಬೈನಲ್ಲೋ ಬೇರೆ ಇತರೆ ದೇಶಗಳಲ್ಲಿ ಮಾಡುವಂತಹ ಶಿಕ್ಷೆ ಆಗೋದಾದ್ರೆ ಬಹುಶಃ ಭಾರತದಲ್ಲಿ ಇಂಥವರು ಹೆಣ್ಣು ಮಕ್ಕಳ ತಂಟೆಗೆ ಹೋಗೋದು ನಿಲ್ಲಿಸ್ತಾರೆ. ಆ ಸಮಾಜ ನಮ್ದಾಗ್ಬೇಕು. ಬುದ್ಧಿಜೀವಿಗಳು ಹೇಳ್ತಾ ಇದ್ರಲ್ಲ, ಎಲ್ಲೋ ಕೂತ್ಕೊಂಡು ಕಾನೂನಿನ ವ್ಯಾಪ್ತಿಯಲ್ಲಿ ದೂರನ್ನು ದಾಖಲಿಸಿದ್ರೆ ಪೊಲೀಸರು ನಿಮ್ಗೆ ನ್ಯಾಯವನ್ನ ಕೊಡಿಸ್ತಾರೆ ಅಂತೇಳಿ. ಎಲ್ಲಿದೆ ಸ್ವಾಮಿ ನ್ಯಾಯ ಅಂತ ಕೇಳುವಂತದ್ದನ್ನ ನಾನು ಪ್ರಶ್ನೆಯನ್ನ ಮುಂದಿಡ್ತೇನೆ. ಇವತ್ತು ಕಲಾಸಿಪಾಳ್ಯ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ದೂರು ದಾಖಲಾಗಿದೆ. ಅಪರಾಧಿಯನ್ನ ನಿನ್ನೆ ದಿನ ಬಂಧಿಸಿದ್ದಾರೆ. ಒಂದೇ ದಿನಕ್ಕೆ ಆತನನ್ನ ಕರ್ಕೊಂಡೋಗಿ ಜೇಸಿಗೆ ಬಿಟ್ಟು ಬರ್ತಾರೆ ಅಂತ ಹೇಳಿದ್ರೆ ಈ ಕಾನೂನಿನ ವ್ಯಾಪ್ತಿ ಮತ್ತು ಪೊಲೀಸ್ ಇಲಾಖೆಯ ವ್ಯಾಪ್ತಿ ಎಲ್ಲಿದೆ? ದರ್ಶನ್ ರವರ ವಿಚಾರ ಬಂದಾಗ ಸತತವಾಗಿ ಹದಿಮೂರು ಹದಿನಾಲ್ಕು ದಿನಗಳ ಕಾಲ ಕಸ್ಟಡಿಗೆ ಇಟ್ಕೊಂಡು ನೀವು ಬೇಡದೇ ತರ ಬೇಕಾದ ತರ ಎನ್ಕ್ವೈರಿಗಳನ್ನು ಮಾಡಿದ್ರಿ. ಈಗ ಯಾಕೆ ಒಬ್ಬ ಹೆಣ್ಣು ಮಕ್ಕಳ ಧ್ವನಿಯಾಗಿ ಇವತ್ತು ಇಲಾಖೆ ನಿಲ್ತಾ ಇಲ್ಲ? ಯಾಕೆ ಕಾನೂನು ಬರೀ ಹಣವಂತರಿಗೆ ಮಾತ್ರನಾ? ಸ್ವತಃ ನಾನೇ ದೂರು ಕೊಟ್ಟಿದ್ದೇನೆ ಹೋಗಿ, ಸ್ವತಃ ನನ್ನ ಜೊತೆ ಆಕೆ ಅಪ್ಪ ಅಮ್ಮ ಆಕೆ ಎಲ್ಲರೂ ಬಂದು ದೂರು ಕೊಟ್ಟಿದ್ದಾರೆ. ಯಾಕೆ ಹಾಗಾದ್ರೆ ಹಣ ಹಣವಂತರಿಗೆ ಮಾತ್ರನ ಕಾನೂನು, ಬಡವರಿಗಿಲ್ವಾ?
ವೀಕ್ಷಕರೇ, ನಾನು ಕೇಳ್ಕೊಳ್ಳೋದಿಷ್ಟೇ, ಈಕೆ ವಿ ವಿ ಪುರಂ ಕಾಲೇಜಿನಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಾಳೆ. ತರೀಕೆರೆ ಗಾಲಿಹಳ್ಳಿಯ ಒಬ್ಬ ಹುಡುಗ ಶರತ್ ಎನ್ನುವಂತಹ ಹುಡುಗ ಈಕೆಯನ್ನ ನಂಬಿಸ್ತಾನೆ, ಪ್ರೀತಿ ಮಾಡ್ತಾನೆ ಅಂತೇಳಿ ಪರಿಪರಿಯಾಗಿ ನಿವೇದನೆಗಳನ್ನು ನೀಡ್ತಾನೆ. ಈಕೆ ಹಳ್ಳಿಯಿಂದ ಬಂದ ಹೆಣ್ಣು ಮಗಳು ಆಕೆ ಆತನ ಮಾತನ್ನು ನಂಬಿ ಪ್ರೀತಿಯಲ್ಲಿ ಬೀಳ್ತಾಳೆ, ಪ್ರೀತಿಸ್ತಾಳೆ. ಪ್ರೀತಿಯನ್ನ ಆತ ಮಾಡುವಂತಹ ನಾಟಕ ಈಕೆಗೆ ಗೊತ್ತಾಗೋದಿಲ್ಲ. ಆತ ಪ್ಲಾನ್ ಮಾಡ್ಕೊಂತಾನೆ, ನನ್ನಪ್ಪ ಮಿಲಿಟರಿ ಅಧಿಕಾರಿ, ಮಿಲಿಟರಿನಲ್ಲಿ ದೊಡ್ಡ ಕೆಲಸದಲ್ಲಿದ್ದಾನೆ, ಪೊಲೀಸ್ ಇಲಾಖೆ ನನ್ನನ್ನೇನು ಮಾಡಕ್ಕಾಗೋದಿಲ್ಲ ಅಹಂನಿಂದ, ನನ್ನ ಹತ್ರ ದುಡ್ಡಿದೆ, ನಾನು ಕಾನೂನನ್ನ ಕೊಂಡ್ಕೊಳ್ಳಬಹುದು ಎನ್ನುವಂತ ದುರಹಂಕಾರದಿಂದ ಈಕೆಯನ್ನ ನಂಬಿಸಿ ಒಂದು ಕಲಾಸಿಪಾಳ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರ್ತಕ್ಕಂತಹ ಒಂದು ಲಾಡ್ಜ್ಗೆ ಕರ್ಕೊಂಡೋಗಿ ನಿನ್ನ ಹತ್ರ ಮಾತನಾಡ್ಬೇಕು, ಏಕಾಂತವಾಗಿ ನಿನ್ ಜೊತೆ ನಾನು ಒಂದು ವಿಶಿಷ್ಟವಾದಂತಹ ವಿಭಿನ್ನತೆ ಇಡಬೇಕು ಅಂತೇಳಿ ಆಕೆಯನ್ನ ನಂಬಿಸಿ ಕರ್ಕೊಂಡೋಗಿ ಆತೆ ಆಕೆಯ ಮೇಲೆ ಮೃಗದ ಹಾಗೆ ವರ್ತಿಸಿ ಅತ್ಯಾಚಾರವನ್ನು ಮಾಡ್ತಾನೆ. ಅತ್ಯಾಚಾರಕ್ಕೆ ಒಳಗಾದಂತಹ ಸಂತ್ರಸ್ತೆ, ನನಗೆ ನ್ಯಾಯ ಬೇಕಪ್ಪ, ನನ್ನನ್ನ ಮದುವೆ ಮಾಡ್ಕೋ ಅಂತ ಹೇಳಿದಂತ ಸಂದರ್ಭದಲ್ಲೂ ಸಹ ಪದೇ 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 ಆಕೆಯ ಮೇಲೆ ಮೃಗದ ಹಾಗೆ ಅತ್ಯಾಚಾರ ಮಾಡ್ತಾನೆ ಇರ್ತಾನೆ. ನನ್ನ ನಿನ್ನ ನನ್ನ ಜೊತೆ ಕಳೆದಂತಹ ವಿಡಿಯೋಗಳಿದೆ, ನಿನ್ನ ತಂದೆ ತಾಯಿ ಕಳಿಸ್ತೇನೆ ಅಂತ ಎದುರಿಸ್ತಾನೆ, ನಿನ್ನ ಸ್ನೇಹಿತರಿಗೆ ಕಳಿಸ್ತೀನಿ ಅಂತ ಭಯ ಬೀಳಿಸ್ತಾನೆ, ನಿನ್ನ ಬಂಧುಗಳಿಗೆ ಕಳಿಸ್ತೀನಿ ಅಂತೇಳಿ ಆಕೆಯ ಮೇಲೆ ಒಂದು ಮಾರಣಾಂತಿಕವಾದಂತಹ ಹಲ್ಲೆಯನ್ನು ಸಹ ಮಾಡ್ತಾನೆ. ಅಷ್ಟಾದ್ರೂ ಸಹ ಈಕೆ ತಡ್ಕೊಂಡು ನನಗೊಂದು ಜೀವನ ಆಗ್ಲಿ, ಹೇಗಾದ್ರೂ ಮಾಡಿ ಮದುವೆ ಆಗೋಣ ಅಂತ ಹೇಳುವಂತ ಸಂದರ್ಭದಲ್ಲಿ ಈ ವಿಚಾರ ತಂದೆ ತಾಯಿ ಗೊತ್ತಾಗ್ತದೆ. ತಂದೆ ತಾಯಿ ಸಹ ಆತನ ತಂದೆ ಮನೆಯವರಿಗೆ ಕರೆ ಮಾಡಿ ತಿಳಿಸಿ, ನಿಮ್ಮ ಮಗ ಈ ತರ ಒಂದು ದರಿದ್ರವಾದ ಕೆಲಸವನ್ನು ಮಾಡಿದ್ದಾನೆ ಸ್ವಾಮಿ, ನನ್ನ ಮಗಳ ಜೀವನ ಸರಿಪಡಿಸಿ ಅಂತ ಬಂದ ಅಂದಾಗ ಸ್ವತಃ ನನ್ನ ಕಚೇರಿಗೆ ಬಂದು ಮಾತಾಡಿದ್ದಾನೆ. ಸಂಪೂರ್ಣವಾದಂತಹ ಒಂದು ಮುಕ್ಕಾಲು ಗಂಟೆ ಮಾತನಾಡಿರ್ತಕ್ಕಂತಹ ವಿಡಿಯೋ ನನ್ನ ಬಳಿ ಇದೆ. ಈಕೆಯ ತಂದೆಗೆ ಹೇಳ್ತಾನೆ, ನೀನೊಂದು ಕೀಳು ಜಾತಿಗೆ ಸಂಬಂಧಪಟ್ಟವಳು, ನಾವು ದೇವಾಂಗರು, ನಿಮ್ಮ ಜಾತಿಗೂ ನಮ್ಮ ಜಾತಿಗೂ ಸರಿ ಹೊಂದೋದಿಲ್ಲ, ನೀನು ಕೀಳು ಜಾತಿ ಆದ್ರಿಂದ ನಿನ್ನನ್ನು ಮದುವೆ ಮಾಡ್ಕೊಳಕ್ಕಾಗಲ್ಲ ಅಂತೇಳಿ ದುರಹಂಕಾರದಿಂದ ಈಕೆಯ ನೋವಿಗೆ ಬೆಲೆ ಕಟ್ಟಕ್ ಬರ್ತಾನೆ ಸ್ನೇಹಿತರೆ. ದುಡ್ಡಿನ ದುರಹಂಕಾರ, ದುಡ್ಡಿನ ದರ್ಪ, ದುಡ್ಡಿನ ಅಹಂ ಎಷ್ಟಿದೆ ನೋಡ್ಕೊಳ್ಳಿ. ಈಕೆಯ ಮೇಲೆ ಆಗಿರ್ತಕ್ಕಂಥ ಅತ್ಯಾಚಾರಕ್ಕೆ ಹಣದ ಮುಖಾಂತರ ಬೆಲೆ ಕೊಟ್ಕೊಂಡು ಈಕೆಯನ್ನ ಕೊಂಡ್ಕೊಳ್ಳಿಕ್ ಬರ್ತಾನೆ. ಇಂಥ ನನ್ನ ಮಕ್ಕಳಿಗೆ ಯಾವ ತರ ಬುದ್ಧಿ ಕಲಿಸ್ಬೇಕು? ಈಕೆಯ ಮೇಲಾಗಿರ್ತಕ್ಕಂಥ ದೌರ್ಜನ್ಯಕ್ಕೆ ಯಾರು ಹೊಣೆ? ಈಕೆ ಹೋಗಿ ಕಲಾಸಿಪಾಳ್ಯ ಪೊಲೀಸ್ ಸ್ಟೇಷನ್ ಹಿಂದೆ ಎಲೆಕ್ಷನ್ ಸಂದರ್ಭದಲ್ಲಿ ಕೇಳ್ಕೊಂಡಾಗ ಆಕೆಯ ಮೇಲೆ ಬಾಯಿಗೆ ಬಂದಾಗ ಮಾತಾಡ್ ಕಳಿಸ್ತಾರೆ ಹಿಂದೆ ಇರ್ತಕ್ಕಂಥ ಒಬ್ಬ ಸಿ ಐ ಸಾಹೇಬ್ರು.
ಕಂಪ್ಲೇಂಟ್ ಕೊಟ್ಬಿಡಮ್ಮ, ಎಫ್ I R ಮಾಡ್ಕೊಂಡ್ಬಿಡ್ತೀನಿ, ಕರ್ಕೊಂಡು ಜೈಲಿಗೆ ಕಳ್ಸ್ಬಿಡ್ತೀನಿ, ನೀನ್ ಕೋರ್ಟಲ್ಲಿ ನೋಡ್ಕೋ. ಇದು ನಮ್ಮ ಕಾನೂನಿನ ವ್ಯವಸ್ಥೆ ಸ್ನೇಹಿತರೆ. ನೀವ್ ಹೇಳ್ತಾ ಇದ್ರಲ್ಲ ರೇಣುಕಾ ಸ್ವಾಮಿ ವಿಚಾರದಲ್ಲಿ ಕಂಪ್ಲೇಂಟ್ ಕೊಡ್ಬೋದಾಗಿತ್ತು, ಆಕೆಗೆ ನ್ಯಾಯ ಸಿಗ್ತಾ ಇತ್ತು ಅಂತೇಳಿ. ಇದು ನಮ್ಮ ನ್ಯಾಯಾಲಯ. ನಮಗೆ ನ್ಯಾಯಾಲಯದಲ್ಲಿ ನ್ಯಾಯ ಸಿಗ್ತದೆ, ಪೊಲೀಸ್ ಠಾಣೆಗಳಲ್ಲಿ ಸಿಗೋದು ಬಹಳ ಡೌಟ್ ಇದೆ. ಸೊ ಹಾಗಾಗಿ ನೊಂದಂತಹ ಹೆಣ್ಣು ಮಗಳಿಗೆ ನಾನು ಬೆಂಗಳೂರು ಪೊಲೀಸ್ ಆಯುಕ್ತರಲ್ಲಿ ನಾನು ಮನವಿ ಮಾಡೋದಿಷ್ಟೇ, ಈಗಾಗಲೇ ಏನು ಕಲಾಸಿಪಾಳ್ಯಂ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈಕೆಯ ಒಂದು ದೂರನ್ನ ಆಧರಿಸಿ ತ್ರೀ ಸೆವೆಂಟಿ ಸಿಕ್ಸ್ ಅಲ್ಲಿ ಕೇಸನ್ನ ದಾಖಲಾಗಿದೆ. ಜೊತೆಗೆ ಜಾತಿ ನಿಂದನೆಯ ಕೇಸ್ ದಾಖಲಾಗಿದೆ. ಈಕೆಗೆ ನ್ಯಾಯ ಸಿಗಬೇಕು. ನೊಂದಂತರ ಜನ ನೊಂದ ಜನರ ಪರವಾಗಿ ಪೊಲೀಸ್ ಇಲಾಖೆ ನಿಂತ್ಕೊಳ್ಬೇಕು. ದೊಡ್ಡ ದೊಡ್ಡ ಭಾಷಣಗಳು ಮಾಡಿ ನೋಡ್ತಾ ಇರ್ತೀವಿ ನಾವು. ಹೆಣ್ಮಕ್ಳು ಠಾಣೆಗೆ ಬಂದ್ರೆ ನಾವು ಅವ್ರನ್ನ ಸಂತೈಸ್ಬೇಕು ಮೊದಲೇದಾಗಿ ಅಂತ ಹೇಳ್ತೀರಿ. ಆದ್ರೆ ನಿಮ್ಮ ಪೊಲೀಸ್ ಠಾಣೆಗಳಲ್ಲಿ ಆ ಕೆಲಸಗಳಾಗ್ತಾ ಇದೆಯಾ? ಎಷ್ಟು ಅಚ್ಚುಕಟ್ಟುಗಳಾಗಿ ಅಚ್ಚುಕಟ್ಟಾಗಿ ಕೆಲಸ ಆಗ್ತದೆ ಅನ್ನುವಂಥದ್ದನ್ನ ನಾವು ನೋಡ್ಬೇಕಾಗ್ತದೆ. ಸ್ವತಃ ನಾ ಕಂಡಂತ ಸತ್ಯ. ಈಕೆ ಇಲ್ಲೇ ಇದ್ದಾಳೆ. ಈಕೆ ಮನಸ್ಸಿಗೆ ಎಷ್ಟು ನೋವಾಗಿರ್ಬಾರ್ದು. ಈಕೆ ಓದ್ಲಿ ಅಂತೇಳಿ ತಂದೆ ತಾಯಿಗಳು ಕೂಲಿ ನಾಲಿ ಮಾಡಿ ರೈತ ವರ್ಗದ ಜನ ಇವತ್ತು ಈಕೆ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಕಾಲೇಜಿಗೆ ಕಳಿಸಿ ಈಕೆ ಮೇಲೆ ದೌರ್ಜನ್ಯ ಆಗಿ ನನ್ನ ಮಗಳಿಗೆ ತೊಂದರೆ ಆಗಿದೆ ಅಂತೇಳಿ ತಂದೆ ತಾಯಿ ಬಂದಂತ ಸಂದರ್ಭದಲ್ಲಿ ಅವ್ರನ್ನ ಮನಸ್ಸಿನ ಆಳಕ್ಕೆ ನೋವು ಮಾಡೋದು ಎಷ್ಟು ಸರಿ ಇಲಾಖೆ. ದಯಮಾಡಿ ನಾನು ಮಾನ್ಯ ಆರಕ್ಷಕರಲ್ಲಿ ವಿನಂತಿಯನ್ನು ಮಾಡ್ತೇನೆ, ಈಕೆಗೆ ನ್ಯಾಯ ಸಿಗಲಿ. ತಪ್ಪಿತಸ್ಥರು ಎಷ್ಟೇ ಹಣವಂತರಾಗಿರ್ಲಿ, ಎಷ್ಟೇ ಪ್ರಬುದ್ಧರಾಗಿರ್ಲಿ, ಎಷ್ಟೇ ದೊಡ್ಡವರಾಗಿರ್ಲಿ, ಕಾನೂನಿನ ವ್ಯಾಪ್ತಿಯಲ್ಲಿ ಆ ಅವರಿಗೆ ಶಿಕ್ಷೆಗಳಾಗಬೇಕು. ಈಗಾಗಲೇ ಒಂದು ರೆಕಾರ್ಡಿಂಗ್ ಇದೆ. ನಾನು ಮಿಲಿಟರಿ ಗೊತ್ತಲ್ಲ, ನಾನು ಮಿಲಿಟರಿನಲ್ಲಿ ಕೆಲಸ ಮಾಡ್ತಾ ಇರ್ತೇನೆ. ಸ್ವತಃ ನಾನೇ ಮಾತಾಡಿದ್ದೀನಿ ಆ ಪುಣ್ಯಾತ್ಮ ಹತ್ರ. ಆತ ಹೇಳ್ತಾನೆ, ನಾನು ಮಿಲಿಟರಿ ಇದ್ದೀನಿ ಸರ್, ಈಗಾಗಲೇ ಎಲ್ಲಾ ಸ್ಟೇಷನ್ಗೂ ನಾನು ಲೆಟರ್ ಕೊಟ್ಬಿಟ್ಟಿದ್ದೇನೆ, I G P ಅವ್ರ ಲೆಟರ್ ಕೊಟ್ಟಿದ್ದೇನೆ, ಕಮಿಷನರ್ ಲೆಟರ್ ಕೊಟ್ಟಿದ್ದೇನೆ, ನೀವು ನನ್ನನ್ನು ಏನು ಮಾಡೋಕ್ಕಾಗಲ್ಲ, ಈ ದುಡ್ಡಿನ ದುರಾಂಕಾರ ಆಗಿದೆ ಅಂತ ಹೇಳಿದ್ರೆ ಈಕೆಗೆ ಹೇಳ್ತಾನೆ, ನಿನ್ ಕಂಪ್ಲೇಂಟ್ ಕೊಟ್ಕೊ, ನಾನು ಕೋರ್ಟಲ್ಲಿ ಫೈಟ್ ಮಾಡ್ತೀನಿ. ಇದು ಇವತ್ತಿನ ಪರಿಸ್ಥಿತಿ. ನಾನು ಮತ್ತೊಮ್ಮೆ ಮಗದೊಮ್ಮೆ ಮಾನ್ಯ ಪೊಲೀಸ್ ಮಹಾನಿರ್ದೇಶಕರಲ್ಲಿ, ಪೊಲೀಸ್ ಇಲಾಖೆಯ ಬೆಂಗಳೂರು ನಗರ ಜಿಲ್ಲೆಯ ಆಯುಕ್ತರಲ್ಲಿ ಮನವಿಯನ್ನು ಮಾಡ್ತಾನೆ, ಈಕೆಗೆ ಆಗಿರ್ತಕ್ಕಂತಹ ಅನ್ಯಾಯ ಸರಿಪಡಿಸದೆ ಹೋದ ಪಕ್ಷದಲ್ಲಿ ನ್ಯಾಯಾಂಗದ ವ್ಯವಸ್ಥೆ ಸಂಪೂರ್ಣವಾಗಿ ಕಳೆದೋಗ್ತದೆ. ಇಡೀ ಪೊಲೀಸ್ ಇಲಾಖೆ ಆಕೆ ರಕ್ಷಣೆ ನಿಂತ್ಕೋಬೇಕು. ನೊಂದಂತಹ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸುವ ನಿಟ್ಟಲ್ಲಿ ತಪ್ಪಿತಸ್ಥರಿಗೆ ಕಠಿಣ ಕಾನೂನು ಕ್ರಮ ಜರುಗಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ ಸರ್. Thank you.